Hi friends, welcome back to Kalavathi Kumar's kitchen. ಇವಾಗ ಸಿಂಪಲ್ ಈಸಿಯಾಗಿ ಐದು ಥರ ಕಾಳು ಯೂಸ್ ಮಾಡಿ ನಾನು ಒಂದು ಉಸ್ಲಿ ಮಾಡ್ತಾಯಿದ್ದೀನಿ. ಶಿವರಾತ್ರಿ ಹಬ್ಬಕ್ಕೆ ಶಿವನಿಗೆ ತುಂಬ ಪ್ರಿಯವಾದ ಇದು ನೈವೇದ್ಯ. ಆದ್ದರಿಂದ ನಾನು ಐದು ಥರ ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು, ಬಟಾಣಿ ಮತ್ತು ಅವರೆಕಾಳು ಮತ್ತು ಕಡಲೆಕಾಯಿ ಬೀಜ ಐದು ಥರ ನಾನು ಓವರ್ ನೈಟ್ ಎಲ್ಲ ಒಂದು ಐವತ್ತೈದು ಗ್ರಾಮ್ ತೊಗೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿ ಆಗುತ್ತೆ ಎಲ್ಲ ಮಿಕ್ಸು. ಓವರ್ ನೈಟ್ ನೆನೆಸಿಟ್ಟು ನಾನು ಸೋ ವಾಶ್ ಮಾಡಿ ಸೋರಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಗ್ಗರಣೆಗೆ ಬೇಕಾಗಿರೋದು ಒಂದು ಎರಡರಿಂದ ಮೂರು ಸ್ಪೂನ್ ಕಾಯಿ ತುರಿ ಬೇಕಾಗುತ್ತೆ, ಜೀರಿಗೆ ಒಂದು ಸ್ಪೂನು, ಇಂಗು ಮತ್ತು ಅರಿಶಿನ, ಮತ್ತು ಒಂದು ಸ್ಪೂನ್ ಆಗೋಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಇಂಚು ಶುಂಠಿ ಬೇಕಾಗೋದು ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ದೇವ್ರ ನೈವೇದ್ಯಕ್ಕೆ ಇಕ್ಕಲಿಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಯೂಸ್ ಮಾಡ್ಬೋದು. ನೀವು ದೇವ್ರ ನೈವೇದ್ಯಕ್ಕೆ ಇಕ್ತೀನಿ ಅಂದರೆ ಬೆಳ್ಳುಳ್ಳಿ ಯೂಸ್ ಮಾಡಬೇಡಿ. ಈಗ ಮೊದಲು ನಾವು ಇದನ್ನು ಕುಕ್ಕರ್ಗೆ ಹಾಕಿ ಒಂದು ಎರಡರಿಂದ ಮೂರು ವಿಸಿಲ್ ನಾವು ಕೂಗಿಸ್ಕೊಬೇಕಾಗುತ್ತೆ. ಕೂಗಿಸ್ಕೊಳ್ಳೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ನಾವು ಕಾಳು ನೆನೆಸಿಕೊಂಡು ಎಲ್ಲ ಒಣಗಿದ ಕಾಳೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಅಲಸಂದಿನೂ ಹಾಕ್ಕೊಬೋದು. ಟೋಟಲ್ ಐದು ಥರ ಕಾಳಿದೆ, ಕಡಲೆಕಾಯಿ ಬೀಜ. ಇದನ್ನು ನಾವು ದೇವ್ರ ನೈವೇದ್ಯಕ್ಕೆ ಅಂದು ಶಿವರಾತ್ರಿಗೆ ನಾವು ಮಾಡ್ತೀರಿ. ಇದು ತುಂಬ ಶ್ರೇಷ್ಠ ಅಂತಾರೆ. ಸ್ವಲ್ಪ ನೀರು, ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ನಾವು ಕೂಗಿಸ್ಕೊಬೇಕಾಗುತ್ತೆ. ಕಾಳನ್ನ ಓವರ್ ನೈಟ್ ನೆನೆಸ್ಬಿಟ್ರೆ, ಯಾಕಂದರೆ ಒಣಗಿದ ಕಾಳಾಗಿರೋದ್ರಿಂದ ಓವರ್ ನೈಟ್ ನೆನೆಸ್ಬಿಟ್ರೆ ನಮಗೆ ಚೆನ್ನಾಗಿ ನೆಂದಿರುತ್ತೆ. ಮತ್ತು ನಾವು ಕುಕ್ಕರು ನೀಟಾಗಿ ಒಂದು ಮೂರಿಂದ ನಾಲ್ಕು ವಿಸಿಲ್ ನಾನು ಕೂಗಿಸ್ಕೊತಾ ಇದ್ದೀನಿ. ಲಿಡ್ ಮುಚ್ಕೊಳ್ಳೋಣ. ನಾವು ವಿಸಿಲ್ ಹಾಕಿಸೋದಕ್ಕೆ ನಾನು ಆಲ್ರೆಡಿ ನಾನು ಕೊಬ್ಬರಿನ ನಾನು ತುರಿ ಮಾಡ್ಕೊಂಡಿದ್ದೆ, ಅದೇ ಜಾರೆ ಯೂಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ನಿಮ್ಗೆ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟಿದೆ. ಮತ್ತು ಜೀರಿಗೆ ಒಂದು ಸ್ಪೂನ್ ಇದೆ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲನೂ ತರಿ ತರಿಯಾಗಿ ಮಾಡ್ಕೊಬೋದು. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ, ಜೀರಿಗೆ ಸ್ವಲ್ಪ ನಾನು ತರಿ ತರಿಯಾಗಿ ನಾನು ಮಿಕ್ಸಿ ಮಿಕ್ಸಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ತರಿ ತರಿಯಾಗಿ ಸಾಕಾಗುತ್ತೆ. ಇಷ್ಟು ನಾವು ತರಿ ತರಿ ಆಲ್ರೆಡಿ ಕೊಬ್ಬರಿ ನಾವು ತುರಿದು ಹಾಕಿರೋದ್ರಿಂದ ಜೀರಿಗೆ ಸ್ವಲ್ಪ ಮ್ಯಾಶ್ ಆದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಕುಕ್ಕರ್ ಬಿಟ್ಟಿದೆ. ನಾನು ಮೂರು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ಕಾಳು. ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ನೋಡಿ, ಬಟಾಣಿ ಮತ್ತು ಹುರುಳಿಕಾಳೆಲ್ಲ ಚೆನ್ನಾಗಿ ನೈಟ್ ನೆನೆಸಿರೋದ್ರಿಂದ ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವೊಂದು ಜಾರನಲ್ಲಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರೆಲ್ಲ ಸೋರ್ಕೊಬೇಕಾಗತ್ತೆ, ಸೋರಾಕ್ಬಿಡೋಣ. ಈಗ ಸ್ವಲ್ಪ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಇದೇ ನಾನು ಕುಕ್ಕರ್ ಕಾಳು ಬೇಯಿಸ್ಕೊಂಡಿರೋ ಪಾತ್ರೆಯಲ್ಲೇ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಆಯಿಲ್ ಸೇರಿಸ್ಕೊಳ್ಳೋಣ.
ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಒಂದು ಅರ್ಧ ಸ್ಪೂನ್ ಹಾಕಷ್ಟು ಸಾಸಿವೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಮತ್ತು ಹಸಿಮೆಣಸಿನ್ಕಾಯಿ. ನೀವು ಖಾರ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಒಂದು ಅರ್ಧ ಸ್ಪೂನು. ಆಲ್ರೆಡಿ ನಾನು ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಕಾಳು, ನೀವು ಉಪ್ಪು ಖಾರ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಒಂದು ಚೂರು ಒಂದು ಕಾಲು ಟೀ ಸ್ಪೂನ್ ಆಗಷ್ಟು. ಇವಾಗ ನಾವು ಬೇಯಿಸಿರೋ ಕಾಳುಗಳಿದೆಯಲ್ಲ, ಮಿಶ್ರ ಕಾಳುಗಳು, ಐದು ಥರ ಕಾಳು ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ, ಇದೇ ಇದೇ ಮೆಥಡಲ್ಲೇ ಮಾಡೋದು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ನಾವು ಜೀರಿಗೆ ಮತ್ತು ಕಾಯಿ ತುರಿನ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ದೀರಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು. ನಿಮ್ಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು, ಕಾಯಿ ತುರಿ ಇಷ್ಟ ಅಂತಂದರೆ. ಶಿವರಾತ್ರಿ ಹಬ್ಬ ಬರೋದ್ರಿಂದ ಈ ಥರ ಒಂದ್ಸತಿ ಐದು ಥರ ಕಾಳು ಯೂಸ್ ಮಾಡಿ ಒಂಥರ ಉಸ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನೊಂದು ಸ್ವಲ್ಪ ಕಾಯಿ ಜೀರಿಗೆ ಇನ್ನೊಂದು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ ನಾನು. ರೆಡಿಯಾಗಿದೆ. ಇಷ್ಟಾದರೆ ನಮಗೆ ಸಾಕು. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ಸಿಂಪಲಾಗಿ ಈಸಿಯಾಗಿ ಮಿಶ್ರ ಕಾಳುಗಳ ಉಸ್ಲಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಉಪ್ಪು ಖಾರ ನೀವು ನೋಡಿ ಹಾಕ್ಕೊಳ್ಳಿ. Thank you.